ಮಾನ್ಯ ವಿಜಯೇಂದ್ರ ಅವರು ಇದನ್ನ ಏಕಪಕ್ಷೀಯವಾಗಿ ತೀರ್ಮಾನ ತಗೊಳ್ಳೋದು ಬಿಡಬೇಕಾಗ್ತದೆ. ಈಗಾಗಲೇ ಅನೇಕ ಮುಖಂಡರನ್ನ ತಾವು ಎದುರಾಕೊಂಡಿದ್ದೀರಿ. ನೀವು ನಿಮ್ಮ ತಂದೆಯವರ ಮಾರ್ಗದರ್ಶನದಲ್ಲಿ ಹೋಗಿದ್ರೆ ಇದೇನೂ ಆಗ್ತಾ ಇರಲಿಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ನೇಮಕ ಮಾಡಿರೋದ್ರ ಬಗ್ಗೆ ಸಾಕಷ್ಟು ಮಾಧ್ಯಮಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಬೆಳಗ್ಗೆಯಿಂದ ಕೂಡ ರಾತ್ರಿಯಿಂದ ಕೂಡ ಮಾಧ್ಯಮಗಳಲ್ಲಿ ನೋಡಿದ್ರೆ ಬರೀ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ನೇಮಕಾತಿಯಲ್ಲಿ ಯಾವ ರೀತಿ ತೀರ್ಮಾನ ತಗೊಂಡಿದ್ದಾರೆ ಅಧ್ಯಕ್ಷರು ಅನ್ನೋದ್ರ ಬಗ್ಗೆ ನಿನ್ನೆ ಪಬ್ಲಿಕ್ ಟಿವಿಯಲ್ಲಿ ನಾನು ರಂಗನಾಥ್ ಅವ್ರ ಮಾತುಗಳನ್ನ ಬಹಳ ಕೂಲಂಕುಷವಾಗಿ ಒಂದು 10 ನಿಮಿಷ ಮಾತಾಡಿದ್ರು. ಅದನ್ನ ತಿಳ್ಕೊಂಡ್ರೆ ಸಾಕು, ಮಾನ್ಯ ವಿಜಯೇಂದ್ರರವರು ಇವತ್ತು ಏನು ರಾಜ್ಯಾಧ್ಯಕ್ಷರಾಗಿ ಪಾರ್ಟಿಯನ್ನ ಯಾವ ಕಡೆ ತಗೊಂಡೋಗ್ತಾರೆ ಅನ್ನೋದನ್ನ ಅವ್ರು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ಏನು 23, 24 ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿ ನಿನ್ನೆ ಆದೇಶ ಹೊರಡಿಸಿದ್ದಾರೆ. ಇವತ್ತು ಅವ್ರು ಹೇಳ್ತಾರೆ, ಇದು ನನ್ನ ಗಮನಕ್ಕೆ ಬಂದಿಲ್ಲ, ಬರೀ ನಾನು ಶಿವಮೊಗ್ಗ ಜಿಲ್ಲೆಯದು ಮಾತ್ರ ನಾನು ಗಮನಕ್ಕೆ ತಗೊಂಡು ಮಾಡಿದ್ದೇನೆ ಹೊರತು ಈಗ ಯಾವುದು ನನ್ನ ಗಮನಕ್ಕೆ ಬಂದಿಲ್ಲ ಅಂತ. ನಾವ್ಯಾರು ಕೂಡ ಹಿಂದಿನಿಂದನೂ ಕೂಡ ನಾವು ಕೂಡ ಪಕ್ಷಗಳ ಅಧ್ಯಕ್ಷಗಳಾಗಿ, ನಾನು ಹಿಂದೆ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥವನು JDS ಅಲ್ಲಿ ಪಕ್ಷಗಳಲ್ಲಿ ಯಾವ ರೀತಿ ತೀರ್ಮಾನ ಆಗ್ತದೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. ಇದು ನಿಜವಾಗ್ಲೂ ಹೇಳ್ಬೇಕಾದ್ರೆ ಇವತ್ತು ಡಾಕ್ಟರ್ ಸುಧಾಕರ್ ಅವರು ಹಿಂದೆ ಕಾಂಗ್ರೆಸ್ ಅಲ್ಲಿದ್ದು ಏನ್ ಶಾಸಕರಾಗಿ ನಮ್ಮ ಈ ಒಂದು ಚಿಕ್ಕಬಳ್ಳಾಪುರ ಭಾಗದಲ್ಲಿ ಅತ್ಯಂತ ಜನಪ್ರಿಯರಾಗಿದ್ದು. ಕಾರಣಾಂತರಗಳಿಂದ 2018ರಲ್ಲಿ ಏನವರು ಮತ್ತೆ ಕಾಂಗ್ರೆಸ್ಸಲ್ಲಿ ನಿಂತು ಗೆದ್ದು ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ನಮಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಮೆಡಿಕಲ್ ಕಾಲೇಜು ಕೊಟ್ಟಿದ್ದಂಥದನ್ನ ಮತ್ತೆ ಅವರು ಚನ್ನಪಟ್ಟಣಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಕನಕಪುರಕ್ಕೆ ಅಂತೇಳಿ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ದೃಷ್ಟಿಯಿಂದ ರಾಜೀನಾಮೆ ಕೊಟ್ಟು, ವಿಶೇಷವಾಗಿ ನಾನು ಹೇಳ್ಬೇಕಾದ್ರೆ ಮಾನ್ಯ ಯಡಿಯೂರಪ್ಪನವರು, ವಿಜಯೇಂದ್ರ ಅವರ ತಂದೆಯವರು, ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇತ್ತು. ಭಾರತೀಯ ಜನತಾ ಪಕ್ಷವನ್ನ ಸೈಕಲಲ್ಲಿ ತುಳಿದು ಇಡೀ ರಾಜ್ಯದಲ್ಲಿ ಸೈಕಲಲ್ಲಿ ತುಳಿದು ಪಕ್ಷ ಕಟ್ಟಿರ್ತಕ್ಕಂಥವ್ರು, ಅಂಥವರ ಸುಪುತ್ರರಾಗಿರ್ತಕ್ಕಂಥ ವಿಜಯೇಂದ್ರರವರು ಇವತ್ತು ಮಾಡಿರ್ತಕ್ಕಂಥ ಕೆಲಸ ಎಲ್ಲರೂ ಕೂಡ ಖಂಡನೆ ಮಾಡ್ತಾ ಇದ್ದಾರೆ. ಬಹುಶಃ ಅವತ್ತು ಡಾಕ್ಟರ್ ಸುಧಾಕರ್ ಅವರು ದಿಟ್ಟವಾದ ತೀರ್ಮಾನವನ್ನು ತಗೊಂಡು 17 ಜನ ಶಾಸಕರನ್ನ ರಾಜೀನಾಮೆ ಕೊಡಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಹೋಗದೇ ಇದ್ದಿದ್ರೆ ಮತ್ತೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗುವಂಥ ಅವಕಾಶ ಖಂಡಿತ ಇದೆ. ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕಾದ್ರೆ, ನಮ್ಮ MTB ನಾಗರಾಜಣ್ಣವರು ಅವರು ಕೂಡ ಅವತ್ತು ಅವ್ರ ಮನೆಗೆ ಹೋಗಿ ಒಂದು ರಾತ್ರಿ ಎಲ್ಲ ಪೂರ್ತಿ DK Shivakumar ಎಲ್ಲ ಕಾಂಗ್ರೆಸ್ ನಾಯಕರುಗಳೆಲ್ಲ ಹೋಗಿ ಅವ್ರ ಮನವೊಲಿಸಿ, ನಮ್ಮ ಕುಮಾರಸ್ವಾಮಿ ಅವರು ಸಮೇತವಾಗಿ ಹೋಗಿ ಮನವೊಲಿಸಿದ್ರು. ಆಯ್ತು ಆಯ್ತು ಅಂದ್ಕೊಂಡಿದ್ದು ಬೆಳಗ್ಗೆ ಪತ್ರಿಕಾ ಮಾಧ್ಯಮದವ್ರಿಗೆ ಏನ್ ಹೇಳ್ತಾರೆ ಅಂದ್ರೆ, ನೋಡಪ್ಪ ನಾನು ಡಾಕ್ಟರ್ ಸುಧಾಕರ್ ಏನ್ ಹೇಳಿದ್ರೆ ಅದೇ, ಸುಧಾಕರ್ ಇವತ್ತು ಭಾರತೀಯ ಜನತಾ ಪಕ್ಷ ಹೋಗೋಣ ಅಂತ ಹೇಳಿದ್ರೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತೀನಿ ಅಂತ ಅವ್ರ ಜೊತೆ ಹೋಗಿರೋದನ್ನ ಮತ್ತೆ ಅವ್ರು ನೆನಪು ಮಾಡ್ಕೋಬೇಕಾಗ್ತದೆ ವಿಜಯೇಂದ್ರ ಅವರು. ಯಾವ ರೀತಿ ನಿಮ್ಮ ತಂದೆಯವರು ಮುಖ್ಯಮಂತ್ರಿ ಆದ್ರು ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗ್ತದೆ. ಅದಾದ್ಮೇಲೆ ಭಾರತೀಯ ಜನತಾ ಪಕ್ಷ ಇವತ್ತು ಅಧಿಕಾರಕ್ಕೆ ಬಂತು.
ಇವರು ನಮ್ಮ ಡಾಕ್ಟರ್ ಸುಧಾಕರ್ಗೂ ಸಚಿವ ಸ್ಥಾನ ಕೊಟ್ಟರು. ಯಡಿಯೂರಪ್ಪನವ್ರ ಜೊತೆ ಯಾವ ರೀತಿ ಸಂಬಂಧ ಹೊಂದಿದ್ರು, ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳಿಗೆ ಅವರ ನೆರವನ್ನು ಕೊಟ್ಟರು, ಇವರು ಕೂಡ ಆ ಸರ್ಕಾರದಲ್ಲಿ ಅವ್ರ ಜೊತೆ ಯಾವ ರೀತಿ ಕೆಲಸ ಮಾಡಿದ್ರು ಅನ್ನೋದನ್ನ ಅವರು ತಿಳ್ಕೊಬೇಕಾಗ್ತದೆ. ಅದಾದ್ಮೇಲೆ ತತ್ವ ಸಿದ್ಧಾಂತ ಇದಕ್ಕೆ ಒಳಪಟ್ಟಿರ್ತಕ್ಕಂಥ ಪಕ್ಷ ಅಂತ ನಾವೆಲ್ಲರೂ ನಂಬಿದ್ವಿ. ಇವತ್ತು ಇದಕ್ಕೆ ಮೊನ್ನೆ ಕಳೆದ 6 ತಿಂಗಳಿಂದ ಸದಸ್ಯತ್ವ ನೋಂದಾವಣೆ ಕೆಲಸ ಆಗ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿ ಬಹುಶಃ ಯಾವತ್ತೂ ಆಗದೆ ಇರ್ತಕ್ಕಂಥದ್ದು 60,000 ಸದಸ್ಯರನ್ನು ಮಾಡಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಇದಕ್ಕೆ ಡಾಕ್ಟರ್ ಸುಧಾಕರ್ ಅವರು ಅವರೇ ಸ್ವತಃ ನಿಂತು ಎಲ್ಲ ಮುಖಂಡರುಗಳಿಗೆ, ಎಲ್ಲ ನಾಯಕರುಗಳಿಗೆ, ಪಂಚಾಯಿತಿವಾರು ಮತ್ತು ನಗರದಲ್ಲಿರ್ತಕ್ಕಂಥ ವಾರ್ಡ್ ವಾರು ಮುಖಂಡರುಗಳು ಕರೆದು ಈ ಒಂದು ಸದಸ್ಯತ್ವವನ್ನು ನೋಂದಾವಣೆ ಮಾಡಿಸೋದು. 60,000 ಸದಸ್ಯರ ನೋಂದಾವಣೆ ಮಾಡಿ ಇದಕ್ಕೆ ಇವತ್ತು ಏನು ಬೂತ್ ಕಮಿಟಿ ಸದಸ್ಯರು ಮಾಡಬೇಕಾದ್ರೆ ಚಿಕ್ಕಬಳ್ಳಾಪುರದಲ್ಲಿ ಬೂತ್ ಕಮಿಟಿ ಸದಸ್ಯರಾಗಿಲ್ಲ, ಅವ್ರ ಸಮಯ ಕೊಟ್ಟು ನಮ್ಮವ್ರನ್ನ ಮಾತಾಡಿಲ್ಲ ಅಂತೇಳಿ ಅದು ನಡ್ಡಾವರೆಗೂ ದೂರ ಆಯ್ತು. ತಕ್ಷಣ 2 ದಿನದಲ್ಲಿ ಬೂತ್ ಕಮಿಟಿ ಸದಸ್ಯರನ್ನ, ಅಧ್ಯಕ್ಷರುಗಳನ್ನ ಮಾಡಿರ್ತಕ್ಕಂಥ ಕೀರ್ತಿ ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕಿದೆ. ಅದು ಡಾಕ್ಟರ್ ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ. ಇದನ್ನೆಲ್ಲ ಮರೆತು ಏಕಾಏಕಿ ಜಿಲ್ಲಾಧ್ಯಕ್ಷರ ನೇಮಕ ಮಾಡ್ತಾರೆ ಅಂದ್ರೆ ಇದು ಒಂದು ದುರಂತ. ಬಹುಶಃ ಇವತ್ತು ಈ ಚಿಕ್ಕಬಳ್ಳಾಪುರದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮತ್ತು ಅವರು ಬೆಂಗಳೂರು ಗ್ರಾಮಾಂತರಕ್ಕೂ ಕೂಡ ಉಸ್ತುವಾರಿ ಸಚಿವರಾಗಿದ್ದರು ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ. ಅಲ್ಲಿ ಕೂಡ ಈ ಪಕ್ಷನ ಬೆಳೆಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏನು ಭಾರತೀಯ ಜನತಾ ಪಕ್ಷ ಯಾವ ಪರಿಸ್ಥಿತಿಯಲ್ಲಿತ್ತು, ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ, ವೋಟಿಂಗ್ ಪ್ಯಾಟರ್ನ್ ಯಾವ ರೀತಿ ರೈಸ್ ಆಗಿದೆ ಅನ್ನೋದನ್ನ ಅವ್ರು ತಿಳ್ಕೊಬೇಕಾಗ್ತದೆ. ಅದನ್ನು ತಿಳ್ಕೊಂಡು ಇವರ ಸಲಹೆ ಸೂಚನೆ ತಗೊಂಡು ನೀವು ಇದನ್ನ ಜಿಲ್ಲಾಧ್ಯಕ್ಷ ನೇಮಕ ಮಾಡಬೇಕಾಗಿತ್ತೆ ಹೊರತು ಏಕಾಏಕಿ ಈ ಜಿಲ್ಲಾಧ್ಯಕ್ಷ ನೇಮಕ ಮಾಡಿರೋದನ್ನ ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಅದೇ ರೀತಿ ಡಾಕ್ಟರ್ ಸುಧಾಕರ್ ಅವರು ಇವತ್ತೇನು ಸಂಸದರಾಗಿ ಅಲ್ಲಿ ನಮ್ಮ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ, ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಜಿಯವರು, ಮತ್ತೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿಯವರು ಮತ್ತು ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ನಮ್ಮ ಅಮಿತ್ ಶಾಜಿಯವರು ಇವತ್ತು ಬಹಳ ವಿಶ್ವಾಸಕ್ಕೆ ತಗೊಂಡು ಅವರನ್ನ 3 ಸಬ್ ಕಮಿಟಿಗಳಲ್ಲಿ ಮೆಂಬರನ್ನ ಮಾಡಿದ್ದಾರೆ. ಅಂದ್ರೆ ಅವ್ರ ಮೇಲೆ ವಿಶ್ವಾಸ ಇಲ್ಲದೆ ಇದ್ರೆ ಇವೆಲ್ಲ ಮಾಡ್ತಾ ಇರಲಿಲ್ಲ. ಆದ್ರೆ ನೀವ್ಯಾಕೆ ಅವರನ್ನು ವಿಶ್ವಾಸಕ್ಕೆ ತಗೊಂಡು ಇವತ್ತು ನಮ್ಮ ರಾಜ್ಯದಲ್ಲಿ ಪಕ್ಷ ಕಟ್ಟುವಂತ ಕೆಲಸ ಮಾಡ್ತಾ ಇಲ್ಲ? ಇದನ್ನ ನಾವು ಕೇಳಬೇಕಾಗ್ತದೆ. ಇವತ್ತು ಬೇರೆ ಬೇರೆಯವರೇನೋ ಮಾತಾಡ್ಬೋದು, ಹೋದ್ರೆ ನೀವು ಕಾಂಗ್ರೆಸ್ಗೆ ಹೋಗ್ಬಿಡಿ ಅದು ಇದು ಅಂತ ಯಾರೋ ವಿಶ್ವನಾಥ್ ಅವ್ರು ಮಾತಾಡಿದ್ದಾರೆ ಅಂತ ಅವ್ರು ಹೇಳ್ಬೇಕಾಗಿಲ್ಲ ನಮ್ಗೆ. ಅವರ ಮಾರ್ಗದರ್ಶನದಲ್ಲಿ ನಾವು ರಾಜಕೀಯ ಮಾಡ್ತಾ ಇಲ್ಲ. ಅವ್ರು ಬೇಕಾದ್ರೆ ಆ ಯಲಹಂಕದಲ್ಲಿ ಏನ್ ಬೇಕೋ ಮಾಡ್ಕೊಂಡು, ಅವರು ಪಾರ್ಲಿಮೆಂಟಲ್ಲಿ ಯಾವ ರೀತಿಯ ವರ್ತನೆ ಮಾಡಿದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಇವರಿಗೆ ಬಿ ಫಾರಂ ಕೊಡ್ಬೇಕಾದ್ರೇನೆ ಎಷ್ಟು ತಕರಾರಾಯ್ತು. ಅದೇ ರೀತಿ ಬಿ ಫಾರಂ ಬಂದ್ಮೇಲೆ ಸುಧಾಕರ್ ಅವರು ಯಲಹಂಕ ಕ್ಷೇತ್ರಕ್ಕೆ ಹೋಗಿ ಅವ್ರ ಮನೆ ಮುಂದೆ ನಿಂತು ವಾಪಸ್ ಬಂದಿರ್ತಕ್ಕಂಥದ್ದು ನಮ್ಗೆಲ್ಲ ಗೊತ್ತಿದೆ. ಆ ಮನುಷ್ಯ ಯಾವ ರೀತಿ ಸೌಜನ್ಯ ತೋರಿಸಿದ್ರು ಅನ್ನೋದನ್ನ ನಾವಿವತ್ತು ನೆನಿಬೇಕಾಗ್ತದೆ, ರಾಜ್ಯ ಜನತೆಗೆ ಗೊತ್ತಾಗ್ಬೇಕಾಗ್ತದೆ. ಅವರಿಂದ ಪಾಠ ಕಲಿಬೇಕಾಗಿಲ್ಲ. ಇನ್ನೊಬ್ರು ಯಾರೋ ಪ್ರೀತಮ್ ಗೌಡ ಹಾಸನದವರು, ಬಹುಶಃ ಅವ್ರ ಹಾಸನದಲ್ಲಿ ಒಂದ್ಸಾರಿ ಶಾಸಕರಾಗ್ಬಿಟ್ಟು NDA ಪಕ್ಷ ಏನ್ ಮೈತ್ರಿ ಆಯ್ತು, ಆ ಮೈತ್ರಿಗೆ ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. NDA ಮೈತ್ರಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಅವರಿಂದ ನಾವು ಬುದ್ಧಿ ಹೇಳಿಸ್ಕೋಬೇಕಾಗಿತ್ತು. ಆ ಮನುಷ್ಯ ಹೇಳ್ತಾನೆ, ನಿನ್ನೆ ಮೊನ್ನೆ ಪಕ್ಷಕ್ಕೆ ಬಂದವರು ಇವ್ರಿಗೆ ನಮ್ಮ ಪಕ್ಷದ ಸಿದ್ಧಾಂತ ಗೊತ್ತಿಲ್ಲ ಅಂತ. ನಾವು ಇಂಥ ಪಕ್ಷಗಳಲ್ಲಿ ಇದ್ದು ನಾವು ಪಕ್ಷದ ಸಿದ್ಧಾಂತಗಳು ತಿಳ್ಕೊಂಡೇ ಬಂದಿರತಕ್ಕಂಥದ್ದು ಡಾಕ್ಟರ್ ಸುಧಾಕರ್ ಅವ್ರಿಗೇನು ಹೊಸದಲ್ಲ. ಅವ್ರು ಯಾವ ರೀತಿ ಪಕ್ಷ ಕಟ್ಟಬೇಕು ಅನ್ನೋದನ್ನ ನಮ್ಮೆಲ್ರಿಗೂ ಸಮಾಲೋಚನೆ ಮಾಡಿ ಈ ಸದಸ್ಯತ್ವವನ್ನು ಮಾಡಿದ್ದಾರೆ, ಬೂತ್ ಕಮಿಟಿಗಳು ನೇಮಕ ಮಾಡಿದ್ದಾರೆ. ಈ ಪಕ್ಷದ ಸದಸ್ಯತ್ವದನ್ನ ಇಡೀ ನಮ್ಮ ಜಿಲ್ಲೆಯಾದ್ಯಂತ ಮಾಡಿಸ್ಬೇಕು ಅಂತ ಹೇಳಿ ಬಹಳ ಶ್ರಮಪಟ್ಟು ಮಾಡಿದ್ದಾರೆ. ಇವತ್ತು ಶಿಡ್ಲಘಟ್ಟದಲ್ಲಿ 50,000 ಸದಸ್ಯತ್ವ ಮಾಡಿದ್ದಾರೆ ಮೊನ್ನೆ ರಾಮಚಂದ್ರ ಗೌಡ. ಇದೇ ರೀತಿ ತಾಲೂಕಿನಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ಜಿಲ್ಲೆಯ ತಾಲೂಕಿನಾದ್ಯಂತ ಸದಸ್ಯತ್ವ ನೋಂದಾವಣೆ ಮಾಡಿಕೊಟ್ಟಿದ್ದೀವಿ. ಇಂಥವರನ್ನು ಕಡೆಗಣಿಸಿ ಜಿಲ್ಲಾಧ್ಯಕ್ಷ ನೇಮಕ ಮಾಡ್ತಾರೆ ಅಂದ್ರೆ ಇದಕ್ಕೆ ನಮ್ಮೆಲ್ಲರ ವಿರೋಧ ಇದೆ. ದಯವಿಟ್ಟು ನಾನು ಇವತ್ತು ಮನವಿ ಮಾಡೋದೇನೆಂದ್ರೆ, ಇವತ್ತು ಭಾರತೀಯ ಜನತಾ ಪಕ್ಷ ಮುಂದೆ ಅಧಿಕಾರಕ್ಕೆ ಬರಬೇಕು. ಭಾರತೀಯ ಜನತಾ ಪಕ್ಷ ಇವತ್ತೇನು ಲಕ್ಷಾಂತರ ಜನ ಕನಸಿರ್ತಕ್ಕಂಥ ಪಕ್ಷ, ಇದರಿಂದ ನಮ್ಗೆ ಒಳ್ಳೇದಾಗ್ತದೆ, ಈ ರಾಜ್ಯಕ್ಕೆ ಒಳ್ಳೇದಾಗ್ತದೆ. ಇವತ್ತೇನು ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಈ ದೇಶಕ್ಕೆ ಯಾವ ರೀತಿಯ ಒಂದು ಕೊಡುಗೆಯನ್ನ ಕೊಡ್ತಾ ಇದ್ದಾರೆ, ಇಡೀ ಪ್ರಪಂಚದಲ್ಲಿ ಈ ಒಂದು ನಮ್ಮ ಭಾರತ ಇವತ್ತು 5ನೇ ಸ್ಥಾನಕ್ಕೆ ಬರಬೇಕಾದ್ರೆ ಅವರು ಪಟ್ಟಿರ್ತಕ್ಕಂಥ ಶ್ರಮ ಅಷ್ಟಿಷ್ಟಲ್ಲ. ಅವರ ಮಾರ್ಗದರ್ಶನ ಇರ್ತಕ್ಕಂಥ ಈ ಒಂದು ಪಕ್ಷ ಮಾನ್ಯ ವಿಜಯೇಂದ್ರ ಅವರು ಇದನ್ನ ಏಕಪಕ್ಷೀಯವಾಗಿ ತೀರ್ಮಾನ ತಗೊಳ್ಳೋದು ಬಿಡಬೇಕಾಗ್ತದೆ. ಈಗಾಗಲೇ ಅನೇಕ ಮುಖಂಡರನ್ನ ತಾವು ಎದುರಾಕೊಂಡಿದ್ದೀರಿ. ನೀವು ನಿಮ್ಮ ತಂದೆಯವರ ಮಾರ್ಗದರ್ಶನದಲ್ಲಿ ಹೋಗಿದ್ರೆ ಇದೇನೂ ಆಗ್ತಾ ಇರ್ಲಿಲ್ಲ. ಆದ್ರೆ ಈಗಾಗಲೇ ಕೃಷ್ಣಮೂರ್ತಿ ಅವರು ಹೇಳ್ದಂಗೆ ನಿಮ್ಮ ಹಿಂಬಾಲಕರ ಸಲಹೆ ಸೂಚನೆ ತಗೊಂಡೋದ್ರೆ ಖಂಡಿತ ಈ ರಾಜ್ಯಕ್ಕೆ ಒಳ್ಳೇದಾಗೋದಿಲ್ಲ, ಭಾರತೀಯ ಜನತಾ ಪಕ್ಷ ನೀವು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ನಿಮ್ಮ ತಂದೆಯವರ ಮಾರ್ಗದರ್ಶನ ತಗೊಳ್ಳಿ. ಬಿಜೆಪಿಯಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರನ್ನ ವಿಶ್ವಾಸಕ್ಕೆ ತಗೊಂಡು ಪಾರ್ಟಿ ಕಟ್ಟಿದ್ರೆ ಈ ಪಾರ್ಟಿ ಉಳಿತದೆ, ಇಲ್ಲದೆ ಇದ್ರೆ ಈ ಪಾರ್ಟಿ ಉಳಿಯೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದನ್ನ ಏನು ಇವತ್ತು ನೀವು ಮಾಡಿರ್ತಕ್ಕಂಥ ನೇಮಕಾತಿ ಆದೇಶವನ್ನ ಯಾವ ರೀತಿ ನೀವು ಪರಿಶೀಲನೆ ಮಾಡಿ ಸುಧಾಕರ್ ಅವರ ವಿಶ್ವಾಸಕ್ಕೆ ತಗೊಂಡು ಇದನ್ನ ಮಾಡಿದ್ರೆ ಮಾತ್ರ ಈ ಭಾಗದಲ್ಲಿ ಪಕ್ಷ ಉಳಿತದೆ, ಇಲ್ದಿದ್ರೆ ಉಳಿಯಲ್ಲ ಅನ್ನೋ ಮಾತನ್ನ ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ. ನಮಸ್ಕಾರ.